ಓಂ ಶ್ರೀ ಗಣೇಶಾಯ ನಮಃ. ಇವತ್ತು ಮೇಷದಿಂದ ಮೀನದವರೆಗಿನ ಎಲ್ಲ ರಾಶಿಯವರಿಗೆ ಈ ದಿನ ಹೇಗಿರಲಿದೆ ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಇವತ್ತು ಹುಟ್ಟಿದ ಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರಾ, ಯಾರ್ಯಾರು ಇವತ್ತು ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರಾ, ಅವರಿಗೆಲ್ಲರಿಗೂ ಶುಭಾಶಯವನ್ನು ತಿಳಿಸುತ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಇಂದು ಶುಭ ಮತ್ತು ಫಲಪ್ರದವಾಗಲಿದೆ. ಬಹಳ ದಿನಗಳಿಂದ ಅಂಟಿಕೊಂಡು ನಿಂತಿದ್ದ ಕೆಲಸಗಳು ಅಥವಾ ಆಗದೇ ಇರುವಂಥ ಕೆಲಸಗಳು ಇವತ್ತು ಮುಗಿದು ನಿಮ್ಮ ಮನಸ್ಸಿಗೆ ಸಂತೋಷವಾಗುತ್ತದೆ. ವ್ಯಾಪಾರಸ್ಥರು ಇಂದು ಸ್ವಲ್ಪ ದೂರದ ಪ್ರಯಾಣವನ್ನು ಮಾಡಬೇಕಾಗಬಹುದು. ಇದು ನಿಮ್ಮ ವ್ಯವಹಾರಕ್ಕೆ ಪ್ರಯೋಜನಕಾರಿಯಾಗಿದೆ. ಆದರೆ ಪ್ರಯಾಣ ಮಾಡುವಾಗ ಸ್ವಲ್ಪ ಹುಷಾರಾಗಿ ಎಚ್ಚರಿಕೆಯಿಂದ ಪ್ರಯಾಣ ಮಾಡಿದರೆ ಒಳ್ಳೆಯದು. ಮಳೆಯನ್ನು ನೋಡಿ ಪ್ರಯಾಣ ಮಾಡಿದರೆ ಒಳ್ಳೆಯದು. ಇಂದು ನೀವು ನಿಮ್ಮ ವೃತ್ತಿಯಲ್ಲಿ ಅಥವಾ ವ್ಯಾಪಾರದಲ್ಲಿ ಪ್ರಗತಿಯನ್ನು ಕಾಣುವಂತೀರಿ. ನೀವು ಖಾಸಗಿ ಕೆಲಸ ಮಾಡುತ್ತಿದ್ದರೆ ಅಥವಾ ಖಾಸಗಿ ಬ್ಯಾಂಕ್ ಅಥವಾ ಯಾವುದೇ ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದರೆ ನೀವು ಅದರಲ್ಲಿ ಉತ್ತಮ ಏನು ಸೇವೆಯನ್ನು ಕೊಟ್ಟು ನೀವು ನಿಮ್ಮ ಮೇಲ್ವಿಚಾರಕರಿಂದ ಅಥವಾ ನಿಮ್ಮ ಮೇಲಾಧಿಕಾರಿಯಿಂದ ಉತ್ತಮ ಒಂದು ಶಬಾಸ್ಗಿರಿಯನ್ನು ಪಡೆಯುತ್ತೀರಿ. ಅದು ನಿಮ್ಮ ಆದಾಯ ಮತ್ತು ವೃತ್ತಿಯನ್ನು ಹೆಚ್ಚಿಸುತ್ತದೆ. ಪ್ರಮೋಷನ್ ಕೂಡ ಆಗುವಂಥ ಚಾನ್ಸಸ್ ಇದೆ. ಇಂದು ಸಂಜೆ ನೀವು ಮಕ್ಕಳ ಕಡೆಯಿಂದ ಕೆಲವು ಒಳ್ಳೆಯ ಸುದ್ದಿಗಳನ್ನು ಕೇಳಬಹುದು. ಇವತ್ತು ಗಣೇಶನಿಗೆ ಹೂಗಳನ್ನು ಅರ್ಪಿಸಿದರೆ ಒಳ್ಳೆಯದು. ಇನ್ನು ಮುಂದಿನ ರಾಶಿ ಬಂದು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇದು ಸ್ವಲ್ಪ ಅಶುಭ ದಿನ ಅಂತಲೇ ಹೇಳಬಹುದು. ಈ ನಿಮ್ಮ ಕೆಲಸ ಕಾರ್ಯಗಳು ಇವತ್ತು ನಡೆಯುವಂಥ ಸಾಧ್ಯತೆ ಇಲ್ಲ. ಯಾವುದೇ ಉತ್ತಮ ಕೆಲಸಗಳನ್ನು ಮಾಡಬೇಕಾದರೆ ನೀವು ಸ್ವಲ್ಪ ಯೋಚಿಸಿ ಆ ಕೆಲಸವನ್ನು ಮಾಡಿದರೆ ಉತ್ತಮ. ವ್ಯಾಪಾರದಲ್ಲಿ ಇವತ್ತು ನಷ್ಟವಾಗುವಂಥ ಸಾಧ್ಯತೆ ಇದೆ. ಇಂದು ನೀವು ನಿಮ್ಮ ವೃತ್ತಿಯಲ್ಲಿ ಅಥವಾ ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ದರೆ ಅದನ್ನು ನೀವು ನಾಳಿನ ದಿನಕ್ಕೆ ಮುಂದೂಡಿದರೆ ಒಳ್ಳೆಯದು. ಆರೋಗ್ಯದಲ್ಲಿ ಕೂಡ ಏನು ಸರಿ ಇಲ್ಲ. ನಿಮ್ಮ ಸಂಸಾರದಲ್ಲಿ ಇವತ್ತು ಹೆಂಡತಿ ಅಥವಾ ನಿಮ್ಮ ಪಾರ್ಟ್ನರ್ನಿಂದ ಜಗಳದ ಸನ್ನಿವೇಶಗಳು ಉಂಟಾಗಬಹುದು. ಆದ್ದರಿಂದ ಮಾತಿನ ಮೇಲೆ ಹಿಡಿತವಿರಲಿ. ಮಾತಿನ ಮೇಲೆ ಹಿಡಿತವಿಲ್ಲದೇ ಇದ್ದರೆ ನಿಮಗೆ ಅಶುಭ ಅಥವಾ ಮುಂದೆ ತೊಂದರೆಯಾಗುವಂಥ ಸಾಧ್ಯತೆ ಇದೆ. ಇನ್ನು ಆರೋಗ್ಯದಲ್ಲಿ ನಿಮಗೆ ಸ್ವಲ್ಪ ಏನು ತೊಂದರೆ ಇಲ್ಲ. ಬಟ್ ನೀವು ಯೋಗ ಧ್ಯಾನಗಳಿಂದ ನಿಮ್ಮ ಆರೋಗ್ಯವನ್ನು ಉತ್ತಮವಾಗಿರಿಸಿಕೊಳ್ಳಬಹುದು. ಮಕ್ಕಳಿಂದ ನಿಮಗೆ ಇವತ್ತು ತೊಂದರೆಯಾಗುವಂಥ ಸಾಧ್ಯತೆ ಇದೆ. ಆದ್ದರಿಂದ ಮಕ್ಕಳ ವಿಷಯದಲ್ಲಿ ನೀವು ಸ್ವಲ್ಪ ಜಾಗರೂಕತೆಯಿಂದ ಇದ್ದರೆ ಒಳ್ಳೆಯದು. ಇನ್ನು ಪ್ರಯಾಣದ ಯೋಗ ಇದೆ. ಆದರೆ ಪ್ರಯಾಣ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಹೂಡಿಕೆ ಮಾಡುವಂಥ ಕ್ಷೇತ್ರಗಳಲ್ಲಿ ಒಂದೇ ನಿಮಗೆ ಇವತ್ತು ಉತ್ತಮ ದಿನ ಆಗಲಿದೆ. ಯಾವುದಾದ್ರೂ ಹೂಡಿಕೆ ಮಾಡೋದಿದ್ದರೆ ಅದನ್ನು ನೀವು ಯೋಚನೆ ಮಾಡದೆ ಮಾಡಿದರೆ ಒಳ್ಳೆಯದು. ಹಿತೈಷಿಗಳಿಂದ ಇವತ್ತು ನಿಮಗೆ ಹಿತವಚನಗಳು ಸಂಪೂರ್ಣವಾಗಿ ದೊರೆಯುತ್ತವೆ. ಆದರೆ ಆ ಹಿತವಚನಗಳನ್ನು ತಗೊಳ್ದು ತೆಗೆದುಕೊಳ್ಳುವಾಗ ನೀವು ಸ್ವಲ್ಪ ಯೋಚಿಸಿ ತೆಗೆದುಕೊಂಡರೆ ಒಳ್ಳೆಯದು. ಇವತ್ತು ನೀವು ಶಿವನಿಗೆ ಹೂಗಳನ್ನು ಅರ್ಪಿಸಿದರೆ ಒಳ್ಳೆಯದು. ಇವತ್ತು ನಿಮಗೆ ಒಂಥರ ಅಶುಭ ದಿನ ಅಂತಲೇ ಹೇಳಬಹುದು. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಇಂದು ಬಿಡುವಿಲ್ಲದ ದಿನವಾಗಿ ಇರುತ್ತದೆ. ಇಂದು ನೀವು ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡುತ್ತೀರಿ ಮತ್ತು ನೀವು ಕೆಲವು ಹೊಸ ಜವಾಬ್ದಾರಿಗಳನ್ನು ಇವತ್ತು ಹೊಂದಿರಬಹುದು. ನಿಮಗೆ ಬೇರೆಯವರು ಹೊಸ ಜವಾಬ್ದಾರಿಗಳನ್ನು ನೀಡುತ್ತಾರೆ. ಇದರ ಲಾಭ ನಿಮಗೆ ಖಂಡಿತ ಸಿಗುತ್ತದೆ. ಇಂದು ನೀವು ನಿಮ್ಮ ಮನೆಯ ಜೀವನದಲ್ಲಿ ಕೆಲವು ದೂರುಗಳು ಮತ್ತು ಅಪಹಾಸ್ಯಗಳನ್ನು ಕೇಳಬೇಕಾಗುತ್ತದೆ. ಇದಕ್ಕೆ ಸಹ ನೀವು ಸಿದ್ಧರಾಗಿರಬೇಕು. ನಿಮ್ಮ ಕೆಲವು ನಡವಳಿಕೆಯಿಂದ ನಿಮ್ಮ ಸಂಗಾತಿ ನಿಮ್ಮ ಮೇಲೆ ಕೋಪಗೊಳ್ಳಬಹುದು. ನಿಮ್ಮ ಅಣ್ಣನ ಮದುವೆ ಏನಾದರೂ ಅಡಚಣೆಯಾಗಿದ್ದರೆ ಆ ಅಡಚಣೆಯನ್ನು ಇವತ್ತು ನಿವಾರಿಸುವಂಥ ದಿನ ಆಗಿದೆ. ನೀವು ಸ್ನೇಹಿತರು ಮತ್ತು ನಿಕಟ ಸಂಬಂಧಿಗಳಿಂದ ಇವತ್ತು ಯಾವುದೇ ಬೆಂಬಲ ನಿಮಗೆ ದೊರೆಯುವುದಿಲ್ಲ. ವಿದ್ಯಾರ್ಥಿಗಳು ಇಂದು ಬಯಸಿದ ಫಲಿತಾಂಶಗಳನ್ನು ಪಡೆಯಲು ಸಾಧ್ಯವಾಗದೇ ಇರುತ್ತದೆ. ಇವತ್ತು ವಿದ್ಯಾರ್ಥಿಗಳಿಗೆ ಒಂದು ಕೆಟ್ಟ ದಿನ ಅಥವಾ ಅವರು ಏನು ಆಸೆ ಪಡ್ತಾರೋ ಅದು ನಿಮಗೆ ನೆರವೇರುವುದಿಲ್ಲ. ಕುಟುಂಬ ಸದಸ್ಯರ ಸದಸ್ಯರಿಂದ ಪಾರ್ಟಿಗಳಲ್ಲಿ ಆಯೋಜಿಸಬಹುದು, ಆದರೆ ಆ ಪಾರ್ಟಿಯಲ್ಲಿ ಜಗಳವಾಗುವಂಥ ಸಾಧ್ಯತೆ ಇದೆ. ಆದ್ದರಿಂದ ನೀವು ಸ್ವಲ್ಪ ಹುಷಾರಾಗಿ ಮಾತಿನ ಮೇಲೆ ನಿಗಾ ವಹಿಸಿದರೆ ಒಳ್ಳೆಯದು. ಕುಟುಂಬ ಸದಸ್ಯರೊಂದಿಗೆ ಇವತ್ತು ಮನಸ್ತಾಪದ ಸಂಕೇತ ಇದೆ. ಕಷ್ಟದಲ್ಲಿರುವವರಿಗೆ ಅನ್ನದಾನ ಮಾಡಿದರೆ ಇವತ್ತು ಶುಭವಾಗುತ್ತದೆ. ಹಾಗೂ ಶ್ರೀ ಚೌಡೇಶ್ವರಿ ದೇವಿಗೆ ಇವತ್ತು ಪೂಜೆ ಮಾಡಿದರೆ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಮುಂದಿನ ರಾಶಿ ಬಂದು ಕಟಕ ರಾಶಿ. ಕಟಕ ರಾಶಿಯವರಿಗೆ ಇಂದು ಆಹ್ಲಾದಕರ ಮತ್ತು ಒಂದು ಖುಷಿಯ ದಿನವಾಗಿ ಇರುತ್ತದೆ. ಭೂಮಿ ಮತ್ತು ಆಸ್ತಿಗೆ ಸಂಬಂಧಿಸಿದ ಯಾವುದೇ ವಿಷಯವು ಇವತ್ತು ನ್ಯಾಯಾಲಯದಲ್ಲಿ ನಡೆಯುತ್ತಿದ್ದರೆ ಇಂದು ನಿರ್ಧಾರ ನಿಮ್ಮ ಪರವಾಗಿ ಯಾವುದೇ ಕಾರಣಕ್ಕೂ ಬರುವುದಿಲ್ಲ. ಇಂದು ಯಾವುದೇ ಸ್ಪರ್ಧೆ ಮತ್ತು ವಿವಾದದಲ್ಲಿ ನೀವು ಸೋಲುವ ಸಾಧ್ಯತೆಯೇ ಹೆಚ್ಚಿದೆ. ನೀವು ಕುಟುಂಬ ಸದಸ್ಯರಿಂದ ಪ್ರೋತ್ಸಾಹ ಮತ್ತು ಬೆಂಬಲವನ್ನು ಕೂಡ ಇವತ್ತು ಪಡೆಯುವಂಥ ಸಾಧ್ಯತೆ ಇಲ್ಲ. ಇಂದು ನಕ್ಷತ್ರಗಳು ಈ ದಿನವನ್ನು ನಿಮ್ಮ ಕುಟುಂಬದೊಂದಿಗೆ ಕಳೆಯಬೇಕು ಎಂದು ಹೇಳುತ್ತಿದ್ದಾರೆ. ಆದರೆ ನೀವು ಎಲ್ಲಾದರೂ ಹೊರಗೆ ಪ್ರಯಾಣಿಸುತ್ತಿದ್ದರೆ ಸ್ವಲ್ಪ ಎಚ್ಚರಿಕೆಯಿಂದ ಹೋಗಿದರೆ ಒಳ್ಳೆಯದು. ಆದ್ದರಿಂದ ಅಪಾಯವನ್ನು ತಪ್ಪಿಸಿ ಮತ್ತು ನಿಮ್ಮ ವಸ್ತು ಅಥವಾ ನೀವು ಏನು ತಗೊ ತೆಗೆದುಕೊಂಡು ಹೋಗುವಂಥ ಒಂದು ಸರಕು ಏನಾದರೂ ಒಂದು ನಿಮ್ಮ ವಸ್ತುಗಳು ಸ್ವಲ್ಪ ಹಣ ಅಥವಾ ನಿಮ್ಮ ವಸ್ತುಗಳು ನಿಮ್ಮ ವಸ್ತುಗಳು ಏನಂತ ಅವನ್ನು ಸ್ವಲ್ಪ ಜೋಪಾನಾಗಿ ನೋಡಿಕೊಂಡರೆ ಒಳ್ಳೆಯದು. ಇಂದು ವಾಹನಕ್ಕಾಗಿ ಖರ್ಚು ಮಾಡುವ ಸಾಧ್ಯತೆ ಇದೆ. ಇಂದು ನಿಮ್ಮ ವಾಹನಗಳು ಹಾಳಾಗುವಂಥ ಕೆಲವು ಅನಾವಶ್ಯಕ ರಿಪೇರಿಗಳು ನಿಮ್ಮ ಮುಂದೆ ಬರುವಂಥ ಸಾಧ್ಯತೆ ಇದೆ. ಕುಟುಂಬದ ಚಿಕ್ಕ ಮಕ್ಕಳು ನಿಮ್ಮಿಂದ ಕೆಲವು ಬೇಡಿಕೆಗಳನ್ನು ಮಾಡಬಹುದು. ಅದನ್ನು ಪೂರೈಸುವ ಮೂಲಕ ನೀವು ತೃಪ್ತಿಯನ್ನು ಪಡೆಯುತ್ತೀರಿ. ಇವತ್ತು ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿದರೆ ಒಳ್ಳೆಯದಾಗುತ್ತೆ. ಇನ್ನು ಮುಂದಿನ ರಾಶಿ ಬಂದು ಸಿಂಹರಾಶಿ. ಇಂದು ಸಿಂಹರಾಶಿಯವರು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕಾಗುತ್ತದೆ. ಆಲಸ್ಯ ಮತ್ತು ಕೆಲಸದ ಬಗ್ಗೆ ಅರಿವಿನ ಕೊರತೆಯಿಂದಾಗಿ ನಿಮ್ಮ ಕೆಲವು ಕೆಲಸಗಳು ದೀರ್ಘಕಾಲದವರೆಗೆ ಇರಬಹುದು. ಇಂದು ನಿಮಗೆ ಯಾವುದೇ ಸಣ್ಣ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಇದ್ದರೆ ಖಂಡಿತವಾಗಿಯೂ ವೈದ್ಯರನ್ನು ನೀವು ಸಂಪರ್ಕಿಸಿದರೆ ಒಳ್ಳೆಯದು. ಇಲ್ಲದಿದ್ದರೆ ಆ ಸಮಸ್ಯೆಗಳು ಮತ್ತಷ್ಟು ಹೆಚ್ಚಾಗಬಹುದು.
ಇಂದು ನೀವು ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ರಹಸ್ಯ ಶತ್ರುಗಳ ಅಥವಾ ನಿಮಗೆ ಗೊತ್ತಿಲ್ಲದೇ ಇರುವಂಥ ಕೆಲವು ಶತ್ರುಗಳ ಬಗ್ಗೆ ಜಾಗರೂಕರಾಗಿದ್ದರೆ ಒಳ್ಳೆಯದು. ಏಕೆಂದರೆ ಅವರು ಇಂದು ನಿಮಗೆ ತೊಂದರೆ ನೀಡಲಿಕ್ಕೆ ಕಾಯ್ತಾ ಇದ್ದಾರೆ. ನೀವು ಯಾವುದೇ ಅಥವಾ ಹೊಸ ಹೂಡಿಕೆ ಅಥವಾ ವ್ಯಾಪಾರವನ್ನು ಪ್ರಾರಂಭಿಸಲು ಯೋಚನೆ ಮಾಡ್ತಾ ಇದ್ದರೆ ಇಂದು ನಿಮಗೆ ಅನುಕೂಲಕರ ದಿನ ಆಗಿರಲ್ಲ. ನಾಳೆಗೆ ನೀವು ಅದನ್ನು ಮುಂಡಿ ಮುಂದೂಡಿದರೆ ಒಳ್ಳೆಯದು. ಇವತ್ತು ನೀವು ವಿಶೇಷವಾಗಿ ವ್ಯಾಪಾರದಲ್ಲಿ ಕೆಲವು ಹಿತಶತ್ರುಗಳಿಂದ ಅಥವಾ ಒಳಸಂಚಿನಿಂದ ನೀವು ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಹೆಚ್ಚು ನೀವು ಜಾಗರೂಕರಾಗಿ ಇದ್ದರೆ ಒಳ್ಳೆಯದು. ಇವತ್ತು ಶಿವನಿಗೆ ಪೂಜೆ ಮಾಡಿ ಅಥವಾ ಶಿವನಿಗೆ ಕೈ ಮುಗಿದರೂ ಕೂಡ ನಿಮ್ಮ ಸಮಸ್ಯೆಗಳು ಕಡಿಮೆಯಾಗಬಹುದು. ಇನ್ನು ಮುಂದಿನ ರಾಶಿ ಬಂದು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಇಂದು ಸಾಮಾನ್ಯ ದಿನ ಆಗಿರುತ್ತದೆ. ನಿಮ್ಮ ಕುಟುಂಬದ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ನೀವು ದಿನದ ಸ್ವಲ್ಪ ಸಮಯವನ್ನು ಕಳೆಯುತ್ತೀರಿ. ಇದರಿಂದಾಗಿ ನಿಮ್ಮ ಕೆಲವು ಪ್ರಮುಖ ಕೆಲಸಗಳು ಕೈತಪ್ಪಬಹುದು ಮತ್ತು ಅದರಲ್ಲಿ ನೀವು ಸ್ವಲ್ಪ ನಷ್ಟವನ್ನು ಕೂಡ ಅನುಭವಿಸಬಹುದು. ಇದರಿಂದಾಗಿ ನೀವು ತೊಂದರೆಗೆ ಒಳಗಾಗಬಹುದು. ಇಂದು ಕನ್ಯಾ ರಾಶಿಯ ಜನರು ಕೆಲಸದ ಸ್ಥಳಗಳಲ್ಲಿ ಅಪೇಕ್ಷಿತ ಲಾಭವನ್ನು ಪಡೆಯದ ಕಾರಣ ನೀವು ಸ್ವಲ್ಪ ಟೆನ್ಷನ್ನಲ್ಲಿ ಇರುತ್ತೀರಿ. ಸಂಗಾತಿಯೊಂದಿಗೆ ಕೆಲವು ಭವಿಷ್ಯದ ಯೋಜನೆಗಳನ್ನು ಚರ್ಚಿಸುತ್ತಾ ಸಂಜೆಯ ಸಮಯವನ್ನು ನೀವು ಕಳೆಯುವಿರಿ. ಇಂದು ಕುಟುಂಬದ ಸದಸ್ಯರ ಹಠಾತ್ ಆರೋಗ್ಯವು ಹದಗೆಡಬಹುದು. ಈ ಕಾರಣದಿಂದಾಗಿ ನೀವು ಇಂದು ಚಿಂತಿತರಾಗುತ್ತೀರಿ. ಇದ್ದಕ್ಕಿದ್ದಂತೆ ವೆಚ್ಚದ ಮೊತ್ತವನ್ನು ಮಾಡಲಾಗುವುದು. ಅನಾವಶ್ಯಕ ಖರ್ಚುಗಳು ನಿಮಗೆ ಇವತ್ತು ಬರುತ್ತವೆ. ಇವತ್ತು ನೀವು ಶಿವಲಿಂಗದ ಮೇಲೆ ಹಾಲನ್ನು ಹಾಕಿದರೆ ಒಳ್ಳೆಯದು ಅಂತ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಮುಂದಿನ ರಾಶಿ ಬಂದು ತುಲಾರಾಶಿ. ತುಲಾರಾಶಿಯವರಿಗೆ ಇಂದು ಮಾನಸಿಕ ನೆಮ್ಮದಿ ನೀಡುವ ದಿನ ಆಗಲಿದೆ. ನಿಮ್ಮ ಪೋಷಕರಲ್ಲಿ ಒಬ್ಬರು ಯಾವುದೇ ದೈಹಿಕ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಇಂದು ಆರೋಗ್ಯ ಸುಧಾರಿಸಬಹುದು. ಅದು ಕೂಡ ಶಾಶ್ವತವಾಗಿ ಆಯುರ್ವೇದಿಕದ ವೈದ್ಯಕೀಯ ಚಿಕಿತ್ಸೆಯಿಂದ ಅದು ಶಾಶ್ವತವಾಗಿ ಪರಿಹಾರವಾಗುತ್ತದೆ. ಇದರಿಂದ ನಿಮ್ಮ ಮನಸ್ಸಿನ ಚಿಂತೆಗಳು ಮತ್ತು ತೊಂದರೆಗಳು ಸ್ವಲ್ಪ ಕಡಿಮೆಯಾಗುತ್ತವೆ. ನಿಮ್ಮ ಆಸ್ತಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆಯ ಬಗ್ಗೆ ನೀವು ಚಿಂತೆ ಮಾಡ್ತಾ ಇದ್ದರೆ ಇಂದು ನೀವು ಅದರಲ್ಲಿಯೂ ಕೆಲವು ತೃಪ್ತಿಕರ ಸುದ್ದಿಗಳನ್ನು ಕೇಳಬಹುದು. ವಿದ್ಯಾರ್ಥಿಗಳು ಯಾವುದೇ ಪರೀಕ್ಷೆಗೆ ಅರ್ಜಿ ಸಲ್ಲಿಸಿದರೆ ಇಂದು ಅವರು ಒಳ್ಳೆಯ ಫಲಿತಾಂಶವನ್ನು ಪಡೆಯುವಂಥ ಸಾಧ್ಯತೆ ಇಲ್ಲ. ಇವತ್ತು ವಿದ್ಯಾರ್ಥಿಗಳು ಸ್ವಲ್ಪ ಬೇಜಾರು ಮಾಡುವಂಥ ದಿನವೇ ಹೇಳಬಹುದು. ಕೌಟುಂಬಿಕ ಜೀವನದ ವಿಷಯದಲ್ಲಿ ನೀವು ಮಕ್ಕಳು ಮತ್ತು ಸಂಗಾತಿಯ ಬೆಂಬಲವನ್ನು ಯಾವುದೇ ಕಾರಣಕ್ಕೂ ಪಡೆಯುವುದಿಲ್ಲ. ಇವತ್ತು ನಿಮ್ಮ ಸಂಸಾರದಲ್ಲಿ ಜಗಳಗಳೇ ಹೆಚ್ಚಾಗುತ್ತವೆ. ಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ಒಳ್ಳೆಯದು ಅಥವಾ ಕೈ ಮುಗಿದರೆ ಒಳ್ಳೆಯದು. ಇನ್ನು ಮುಂದಿನ ರಾಶಿ ಬಂದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಜನರ ಪ್ರಭಾವ ಮತ್ತು ಶಕ್ತಿಯಲ್ಲಿ ಇವತ್ತು ಹೆಚ್ಚಳ ಯಾವುದೇ ಕಾರಣಕ್ಕೂ ಕಂಡುಬರುವುದಿಲ್ಲ. ನಿಮ್ಮ ವ್ಯಾಪಾರ ಅಥವಾ ವ್ಯವಹಾರದ ಸ್ಥಳದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಲು ನೀವು ಯೋಚನೆ ಮಾಡ್ತಾ ಇದ್ದರೆ ಇಂದು ನೀವು ಆ ವಿಷಯದಲ್ಲಿ ಮುಂದುವರಿಯುವುದು ಬೇಡ, ಮುಂದೆ ಮಾಡಿದರೆ ಒಳ್ಳೆಯದು.
ಇದು ನಿಮಗೆ ಇವತ್ತೇನಾದರೂ ಆ ಥರ ಯೋಜನೆ ಮಾಡಿದರೆ ನಿಮಗೆ ಲಾಸ್ ಆಗುವಂಥ ಸಾಧ್ಯತೆ ಅಥವಾ ಮುಂದಿನ ದಿನಗಳಲ್ಲಿ ಅದರ ಪರಿಣಾಮವನ್ನು, ಕೆಟ್ಟ ಪರಿಣಾಮವನ್ನು ನೀವು ಎದುರಿಸಬೇಕಾಗಬಹುದು. ವೃತ್ತಿ ಮತ್ತು ವ್ಯವಹಾರದಲ್ಲಿ ಇಂದು ನೀವು ನಿಮ್ಮ ಬುದ್ಧಿವಂತಿಕೆ ಮತ್ತು ವಿವೇಚನೆಯಿಂದ ನಡೆಯಬೇಕು. ಸಹೋದ್ಯೋಗಿ ಮತ್ತು ಪಾಲುದಾರರಿಂದ ಸಲಹೆಯನ್ನು ತೆಗೆದುಕೊಳ್ಳಿ, ಆದರೆ ಅದನ್ನು ಕಾರ್ಯಗತಗೊಳಿಸುವ ಮೊದಲು ಎಲ್ಲ ಅಂಶಗಳನ್ನು ಪರಿಗಣಿಸಿ, ಇಲ್ಲದಿದ್ದರೆ ನಷ್ಟವಾಗುವಂಥ ಸಾಧ್ಯತೆ ಇದೆ. ವಾಹನ ಖರೀದಿಸಲು ಯೋಚನೆ ಮಾಡ್ತಾ ಇದ್ದರೆ ಈ ದಿನವೂ ಉತ್ತಮವಾಗಿ ಇಲ್ಲ. ನೀವು ನಾಳೆ ಅಥವಾ ಮುಂದಿನ ದಿನಗಳಲ್ಲಿ ವಾಹನವನ್ನು ಖರೀದಿಸಬಹುದು. ನಿಮ್ಮ ಆಸೆ ಅದರಿಂದ ಈಡೇರುತ್ತದೆ. ಇಲ್ಲವಾದರೆ ನಿಮಗೆ ಒಂಥರ ಮನಸ್ಸಿನಲ್ಲಿ ಗೊಂದಲ ಇರುತ್ತದೆ. ಇಂದು ನಿಮ್ಮ ಮನೆಯಲ್ಲಿ ಸಂತೋಷ ಕೂಡ ಹೆಚ್ಚಲಾಗದೆ. ಇವತ್ತು ಹನುಮಂತನಿಗೆ ಕೈ ಮುಗಿಸಿ ಅಥವಾ ಪೂಜೆ ಮಾಡಿದರೆ ಒಳ್ಳೆಯದು. ಇನ್ನು ಮುಂದಿನ ರಾಶಿ ಬಂದು ಧನುರಾಶಿ. ಧನುರಾಶಿಯವರಿಗೆ ಇಂದು ಸಾಲದಿಂದ ಮುಕ್ತಿ ಸಿಗುವ ದಿನ ಆಗಲಿದೆ. ನೀವು ಈ ಹಿಂದೆ ಯಾವುದೇ ಬ್ಯಾಂಕ್ ಅಥವಾ ಸಂಸ್ಥೆಯಿಂದ ಸಾಲ ಪಡೆದಿದ್ದರೆ ಇಂದು ಅದನ್ನು ಮರುಪಾವತಿಸಲು ಪ್ರಯತ್ನಿಸಿ, ನೀವು ಯಶಸ್ವಿ ಆಗುತ್ತೀರಿ. ಇದರಿಂದ ನಿಮ್ಮ ತಲೆಯ ಮೇಲಿನ ಹೊರೆಯು ಸ್ವಲ್ಪ ಕಡಿಮೆಯಾಗುತ್ತದೆ ಮತ್ತು ಭವಿಷ್ಯಕ್ಕಾಗಿ ನಿಮ್ಮ ಸ್ವಲ್ಪ ಹಣವನ್ನು ಹೂಡಿಕೆ ಮಾಡಲು ನೀವು ಮನಸ್ಸು ಮಾಡುತ್ತೀರಿ. ಇಂದು ನೀವು ನಿಮ್ಮ ಸಂಗಾತಿಯೊಂದಿಗೆ ಸಮನ್ವಯವನ್ನು ಕಾಪಾಡಿಕೊಳ್ಳುವುದು ಸೂಕ್ತವಾಗಿದೆ. ನಿಮ್ಮ ಮಾತಿನ ಮೇಲೆ ಸ್ವಲ್ಪ ನಿಗಾವನ್ನು ವಹಿಸಿ. ಯಾವುದೇ ಪ್ರಮುಖ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಅವರ ಅಭಿಪ್ರಾಯವನ್ನು ತೆಗೆದುಕೊಳ್ಳುವುದು ನಿಮ್ಮ ಸಂಬಂಧ ಮತ್ತು ನಿಮ್ಮ ಕೆಲಸಕ್ಕೆ ಪ್ರಯೋಜನಕಾರಿ ಆಗಲಿದೆ. ಮಗುವಿಗೆ ಇಂದು ಉದ್ಯೋಗ ಅಥವಾ ಯಶಸ್ಸು ದೊರೆತರೆ ನಿಮ್ಮ ಮನಸ್ಸು ಸಂತೋಷದಿಂದ ಕೂಡಿರುತ್ತದೆ. ಇಂದು ಸಂಜೆ ನಿಮ್ಮ ಮನೆಗೆ ಬರಲು ನಿಮ್ಮ ಕುಟುಂಬದ ಸದಸ್ಯರನ್ನು ನೀವು ಆಹ್ವಾನಿಸಬಹುದು, ಸ್ಪೆಷಲಾಗಿ ಊಟಕ್ಕೆ. ಅಥವಾ ನಿಮ್ಮ ಮನೆಯಲ್ಲಿ ಇವತ್ತು ಶುಭ ಕಾರ್ಯಗಳು ನಡೆಯುವಂಥ ಸಾಧ್ಯತೆ ಇದೆ. ಶ್ರೀ ಭಗವಾನ್ ನಾರಾಯಣನನ್ನು ಆರಾಧಿಸಿದರೆ ಒಳ್ಳೆಯದು ಎಂದು ಇಲ್ಲಿ ಹೇಳಲಾಗಿದೆ. ಇನ್ನು ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿನ ಬುದ್ಧಿವಂತಿಕೆ ಮತ್ತು ವಿವೇಚನೆಯಿಂದ ಕೆಲಸ ಮಾಡಬೇಕಾಗುತ್ತದೆ. ಇವತ್ತು ನೀವು ಯಾವುದೇ ಹೊಸ ವ್ಯವಹಾರವನ್ನು ಪ್ರಾರಂಭಿಸಬಹುದು ಮತ್ತು ಕೆಲಸ ಮಾಡಬಹುದು. ನಿಮ್ಮ ಆರ್ಥಿಕ ಸ್ಥಿತಿ ಬಲವಾಗಿರುತ್ತದೆ. ನಿಮ್ಮ ಕುಟುಂಬ ಜೀವನದಲ್ಲಿ ಯಾವುದೇ ಉದ್ವಿಗ್ನತೆ ನಡೀತಾ ಇದ್ದರೆ ಇಂದು ನೀವು ಅದನ್ನು ತೊಡೆದು ಹಾಕಬಹುದು. ಇಂದು ನೀವು ನಿಮ್ಮ ಕುಟುಂಬದ ವಿವಾಹಿತ ಸದಸ್ಯರಿಗೆ ಪರಿಚಯಸ್ಥರೊಂದಿಗೆ ಮಾತನಾಡಬಹುದು ಮತ್ತು ಮದುವೆಯ ಪ್ರಸ್ತಾಪವನ್ನು ಅನುಮೋದಿಸಬಹುದು. ಇಂದು ನಿಮ್ಮ ತಂದೆ ತಾಯಿಯ ಆಶೀರ್ವಾದವನ್ನು ಪಡೆದ ನಂತರ ನೀವು ಯಾವುದೇ ಕೆಲಸವನ್ನು ಮಾಡಿದರೂ ಇಂದು ನೀವು ಅದರಲ್ಲಿ ಸಂಪೂರ್ಣ ಯಶಸ್ಸನ್ನು ಪಡೆಯುತ್ತೀರಿ. ನಿಮ್ಮ ಪ್ರೀತಿ ಮತ್ತು ಸಹಕಾರವು ಪ್ರೇಮ ಜೀವನದಲ್ಲಿ ಉಳಿಯುತ್ತದೆ. ನಿಮ್ಮ ಪ್ರೇಮಿಗಾಗಿ ನೀವು ಉಡುಗೊರೆಯನ್ನು ತೆಗೆದುಕೊಳ್ಳಬಹುದು. ಇವತ್ತು ಶ್ರೀಕೃಷ್ಣನ ಫೋಟೋಗೆ ಪೂಜೆ ಅಥವಾ ಕೈ ಮುಗಿದರೆ ಒಳ್ಳೆಯದು. ಇನ್ನು ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಇಂದು ಮಿಶ್ರ ಫಲವಾದ ದಿನ ಆಗಿದೆ. ಇಂದು ನೀವು ನಿಮ್ಮ ವೈಯಕ್ತಿಕ ಕೆಲಸವನ್ನು ಪೂರ್ಣಗೊಳಿಸುತ್ತೀರಿ ಮತ್ತು ನಿಮಗಾಗಿ ಸ್ವಲ್ಪ ಶಾಪಿಂಗ್ ಮಾಡುವಂಥ ಸಾಧ್ಯತೆ ಇದೆ. ಕೆಲವು ಕುಟುಂಬ ಸದಸ್ಯರು ನಿಮ್ಮ ಸಂತೋಷ ಮತ್ತು ಪ್ರಗತಿಯ ಬಗ್ಗೆ ಅಸೂಯೆ ಪಡುತ್ತಾರೆ. ಅದೇ ನೀವು ಶಾಪಿಂಗ್ ಮಾಡಿ ಒಳ್ಳೊಳ್ಳೆಯ ವಸ್ತುಗಳನ್ನು ಖರೀದಿಸಬಹುದು. ಆದ್ದರಿಂದ ಅವರು ಅಸೂಯೆ ಪಡುವಂಥ ಸಾಧ್ಯತೆ ಇದೆ. ಆದರೆ ಇಂದು ನೀವು ಬೇರೆಯವರತ್ತ ಗಮನ ಹರಿಸುವ ಬದಲು ನೀವು ಏನು ಮಾಡಬೇಕೆಂದು ಬಯಸುತ್ತೀರೋ ಅದನ್ನು ಮಾಡಿದರೆ ಒಳ್ಳೆಯದು. ನಿಮ್ಮ ವಿರೋಧಿಗಳು ಮತ್ತು ಶತ್ರುಗಳು ನಿಮಗೆ ಹಾನಿ ಮಾಡಲು ಯಾವುದೇ ಕಾರಣಕ್ಕೂ ಇದರಿಂದ ಸಾಧ್ಯ ಆಗುವುದಿಲ್ಲ. ನೀವು ಅವರ ತಂಟೆಗೆ ಹೋಗದೇ ಇದ್ದರೆ ಒಳ್ಳೆಯದು. ಸರ್ಕಾರಿ ಉದ್ಯೋಗಿಗಳಿಗೆ ಸಂಬಂಧಿಸಿದ ಜನರು ಇಂದು ಕೆಲಸದ ಸ್ಥಳದಲ್ಲಿ ಉತ್ತಮ ಪರಿಸ್ಥಿತಿಯ ಲಾಭವನ್ನು ಪಡೆಯುತ್ತಾರೆ. ಇಂದು ಗಳಿಕೆ ಮತ್ತು ಪ್ರಭಾವವು ಹೆಚ್ಚಾಗಬಹುದು. ಆದರೆ ಇಂದು ವಿದ್ಯಾರ್ಥಿಗಳು ಏಕಾಗ್ರತೆ ಮತ್ತು ಅಧ್ಯಯನದಲ್ಲಿ ತೊಡಗಿಸಿಕೊಳ್ಳಬೇಕಾಗುತ್ತದೆ. ಏಕೆಂದರೆ ಮನಸ್ಸಿನ ಚಂಚಲತೆಯು ಇಂದು ಅವರ ಶೈಕ್ಷಣಿಕ ಜೀವನದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುವಂಥ ಸಾಧ್ಯತೆ ಇದೆ. ಇವತ್ತು ಹನುಮಂತನ ಫೋಟೋಗೆ ಕೈ ಮುಗಿರಿ ಅಥವಾ ಏನು ಪೂಜೆ ಮಾಡಿದರೆ ಒಳ್ಳೆಯದು. ಇನ್ನು ಕೊನೆಯ ರಾಶಿ ಬಂದು ಮೀನರಾಶಿ. ಮೀನರಾಶಿಯ ಜನರು ತಮ್ಮ ದಿನವನ್ನು ಸಂತೋಷದಿಂದ ಕಳೆಯುತ್ತಾರೆ. ಇಂದು ನೀವು ಅನೇಕ ಹೊಸ ಮತ್ತು ಹಳೆಯ ಆದಾಯದ ಮೂಲಗಳನ್ನು ಪಡೆಯುತ್ತೀರಿ. ಆದರೆ ನೀವು ಅವುಗಳನ್ನು ಗುರುತಿಸಬೇಕು. ಆಗ ಮಾತ್ರ ನೀವು ಅವಕಾಶದ ಲಾಭವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಇಂದು ಹಣವನ್ನು ಹೂಡಿಕೆ ಮಾಡುವುದು ನಿಮಗೆ ಪ್ರಯೋಜನಕಾರಿ ಆಗಿದೆ. ಇಂದು ಮೀನರಾಶಿಯ ಜನರು ಹಿಂದೆ ಮಾಡಿದ ಹೂಡಿಕೆ ಮತ್ತು ಕೆಲಸಗಳಿಂದ ಲಾಭವನ್ನು ಪಡೆಯುತ್ತಾರೆ. ಇಂದು ಸಂಜೆ ನೀವು ನಿಮ್ಮ ತಂದೆಯೊಂದಿಗೆ ಯಾವುದೇ ಕುಟುಂಬದ ವಿಷಯವನ್ನು ಚರ್ಚಿಸಬಹುದು. ರಾಜಕೀಯ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಜನರು ಇಂದು ಸಾರ್ವಜನಿಕ ಬೆಂಬಲ ಮತ್ತು ಸಹಕಾರವನ್ನು ಪಡೆಯುತ್ತಾರೆ. ಅವರ ಸಾಮಾಜಿಕ ಮತ್ತು ರಾಜಕೀಯ ಸ್ಥಾನಮಾನ ಹೆಚ್ಚಾಗುತ್ತದೆ. ಮೀನರಾಶಿಯವರಿಗೆ ಇಂದು ಸಂಕಟನಾಶನ ಗಣೇಶನ ಸ್ತೋತ್ರ ಅಥವಾ ಫೋಟೋಗೆ ಕೈ ಮುಗಿದರೆ ಒಳ್ಳೆಯದು ಆಗುತ್ತದೆ. ಇನ್ನು ನಿಮ್ಮ ಆರೋಗ್ಯದಲ್ಲಿ ಏನು ಬದಲಾವಣೆ ಇಲ್ಲ, ಆರೋಗ್ಯ ಉತ್ತಮವಾಗಿ ಇರಲಿದೆ. ಇನ್ನು ನಿಮ್ಮ ಮನೆಯಲ್ಲಿ ಜಗಳದ ವಾತಾವರಣ ಉಂಟಾಗಬಹುದು. ಇದರಿಂದ ನೀವು ಸ್ವಲ್ಪ ಹತಾಶೆಗೆ ಅಥವಾ ಕೆಟ್ಟ ಮನಸ್ಥಿತಿಯಲ್ಲಿ ಬೇಜಾರಾಗುವಂಥ ಸಾಧ್ಯತೆ ಇದೆ. ಇಲ್ಲಿಗೆ ಈ ಭವಿಷ್ಯವಾಣಿ ಮುಗಿಯಿತು. ನಿಮ್ಮ ಭವಿಷ್ಯ ನಿಜವಾಗಿದ್ದರೆ ಮಾತ್ರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದ. ಗಣೇಶ ಒಳ್ಳೇದು ಮಾಡಲಿ.